ಹಲೋ ಸ್ನೇಹಿತರೆ, welcome back to the channel. ಇವತ್ತಿನ ವಿಡಿಯೋದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಂತ ಹೇಳಿದರೆ ಇವತ್ತು ನಾನು ನಿಮಗೊಂದು ಹಣ್ಣನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಆ ಹಣ್ಣು ಏನಿದೆ ನಿಮಗೆ ಬಿಸಿಲಲ್ಲಿ ಹೆವಿ ಹೆವಿ ಬಿಸಿಲಿರುತ್ತಲ್ಲ, ಆವಾಗ ಒಳ್ಳೆ ಒಂದು ತಂಪಿನ ಅನುಭವ ಕೊಡುತ್ತೆ. ಅದೇ ಥರ ಅದರ ಸಿಪ್ಪೆ ಏನಿದೆ ಅದನ್ನು ನೀವು ಮಾರಿದ್ರೂ ದುಡ್ಡು ಬರುತ್ತೆ. ಅದೇ ಥರ ಮನೆಯಲ್ಲಿ ಅದನ್ನು ಶೇಖರಣೆ ಮಾಡಿಟ್ಟರು ನಿಮಗೆ ಅದೊಂದು ಒಳ್ಳೆಯ ಒಂದು ಮೆಡಿಸಿನ್ ಹಾಗೆ ಒಂದು ಜ್ಯೂಸ್ ಮಾಡಲಿಕ್ಕೆ ಉಪಯೋಗ ಆಗುತ್ತೆ. ಅದೇ ಥರ ಅದರದ್ದು ಎಲೆ ಏನಿದೆ ಅದನ್ನು ನೀವು ಒಂದು ಮೀನಿನ ಉಪ್ಪು ಪುಳಿ ಮುಂಚಿ ಅಂತೇಳಿ ನಾವು ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಉಡುಪಿಯಲ್ಲಿ ಫೇಮಸ್ ಆಗಿ ಹೇಳ್ತೀವಲ್ಲ, ಅದನ್ನು ಮಾಡಲಿಕ್ಕಾಗತ್ತೆ. ಅದ್ಯಾವುದಂತ ನೋಡೋಣ ಸ್ನೇಹಿತರೆ, ಬನ್ನಿ ವಿಡಿಯೋನ ಕೊನೆ ತನಕ ನೋಡಿ. ಅದೇ ಥರ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಇಂಥ ವಿಡಿಯೋ ಮಾಡಲಿಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಬನ್ನಿ ಸ್ನೇಹಿತರೆ, ಮುಂದುವರ್ಸೋಣ. ನಾನು ನಿಜವಾಗಿ ಈಗ ಮರದ ಮೇಲಿದ್ದೀನಿ ಆಯಿತಾ. ನನಗೆ ವಿಡಿಯೋ ಮಾಡುವ ಯಾವ ಐಡಿಯಾ ಇರಲಿಲ್ಲ. ಇಲ್ಲಿ ಬಂದಾಗ ಇದನ್ನು ನೋಡಿದ್ನಾ, ಯಾಕಂದರೆ ಇದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಹಾಗಾಗಿ ಇದನ್ನು ವಿಡಿಯೋ ಮಾಡುವಂತ ಹಾಗೆ ಹತ್ತಿ ಮೊಬೈಲ್ ಹಿಡ್ಕೊಂಡು ಹತ್ತಿದ್ದೀನಿ ಮೇಲೆ. ಯಾವುದು ಸ್ಟಿಕ್ ಗಿಕ್ ಯಾವುದಿಲ್ಲ ನನ್ನ ಕೈಯಲ್ಲಿ ಈಗ. ಸೊ ತುಂಬ ರಿಸ್ಕಲ್ಲಿ ಮಾಡಿರೋ ವೀಡಿಯೋ. ಹಾಗಾಗಿ ಈ ವಿಡಿಯೋನ ತುಂಬ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಸ್ವಲ್ಪ ನೋಡಿ ಇಲ್ಲಿ, ನೀವು ಡೌಟ್ ಇದ್ರೆ ಬೇಕಾದ್ರೆ ನೋಡಿ ಇಲ್ಲಿ. ನಾನಿಲ್ಲಿ ಮೇಲೆ ಇದ್ದೀನಿ ಆಯಿತಾ. ಈಗ ಸ್ವಲ್ಪ ತಿನ್ನಲಿಕ್ಕೆ, ಅದಾದಮೇಲೆ ಅದನ್ನು ಒಣಗಿಸಿ ಜ್ಯೂಸ್ ಅಂತ ಹೇಳಿದ್ನಲ್ಲ, ಅದನ್ನು ಮಾಡಲಿಕ್ಕೆ ಸ್ವಲ್ಪ ಇಲ್ಲಿ ಕೊಯ್ಕೊಂಡು ಹೋಗ್ತೀನಿ. ಅದಾದಮೇಲೆ ಕೆಳಗಿಳ್ತೀನಿ ಸ್ನೇಹಿತರೆ. ಸ್ಟಿಕ್ ಇಲ್ದಿರೋದ್ರಿಂದ ಹೀಗೆ ಮಾಡಬೇಕಾಗುತ್ತೆ ವಿಡಿಯೋ. ಸಖತ್ತಾಗಿದೆ. ಈ ಬಿಸಿಲಿಗೆ ಇದೊಂಥರ ರಾಮಬಾಣ ಅಂತ ಹೇಳ್ಬೋದು. ನೀವು ಗಮನಿಸ್ಬೋದು, ಈ ಬಡ್ಡು ಹುಳಿದೊಂದು ಫ್ಲೇವರೇ ಬರುತ್ತೆ ಈ ಜ್ಯೂಸಲ್ಲಿ. ನಮ್ಮ ಲೋಕಲ್ ನಾವು ಜ್ಯೂಸ್ ಕುಡಿತೀವಲ್ಲ, ಬಡ್ಡು ಹುಳಿ ಫ್ಲೇವರ್ ಅಂತ ಒಂದು ಬರುತ್ತೆ. ಆಮೇಲೆ ಇದರದ್ದು ಸಿಪ್ಪೆ ಏನಿದೆ ಸ್ನೇಹಿತರೆ, ಇದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಇದರಿಂದ ಹೇಗೆ ನಾವು ಜ್ಯೂಸ್ ಮಾಡೋದು ಅಂತ ನಿಮಗೆ, ಅಂದರೆ ಇದರದ್ದು ಒಣಗಿ ಹಾಕ್ಬೇಕು. ಇದನ್ನು ಒಣಗಿ ಹಾಕಿ ಆದಮೇಲೆ ಇದು ಜ್ಯೂಸ್ ಮಾಡ್ತಾ ಇದ್ದಾರೆ, ಸಖತ್ತಿರುತ್ತೆ. ಅದನ್ನು ತೋರಿಸ್ತೀನಿ. ಸೊ ನೋಡಿ, ಇದು ಸ್ವಲ್ಪ ಅಂದರೆ ಈಗ ನೋಡಿ, ಇದು ಕಾಯಿ ಕಾಯಿ ಇದೆ ಲೈಟಾಗಿ, ಸರಿನಾ? ನೋಡಿ ಸ್ನೇಹಿತರೆ, ಇದು ಸ್ವಲ್ಪ ಕಾಯಿ ಇದೆ. ಅಂದರೆ ಇದು ತಿನ್ನೋಕೆ ಅಷ್ಟೊಂದು ಸ್ವೀಟ್ ಇರಲ್ಲ. ಬಟ್ ಇದು ಈ ಇದರದ್ದು ಸಿಪ್ಪೆಯನ್ನು ಒಣಗಿಸಿ ಇದು ಮಾಡ್ತಾರಲ್ಲ, ಅದೇ ಜ್ಯೂಸ್ ಮಾಡಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ಇದು ಸೂಟ್ ಆಗಿರುತ್ತೆ ಆಯಿತಾ. ತಿನ್ನೋಕ್ಕೆ ಸೂಟ್ ಆಗಲ್ಲ, ಇದು ಒಳಗಡೆದು ಏನು ಮಾಂಸ ಇದೆಯಲ್ಲ ಅದು ತಿನ್ನೋಕ್ಕೆ ಚೆನ್ನಾಗಿರಲ್ಲ. ನಿಮಗೆ ಯಾವುದು ಈಗ ಅಂದರೆ ಬಿಸಿಲು ಟೈಮಲ್ಲಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಅದನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ನೋಡಿ, ಇಲ್ಲಿದು ನೋಡಿ, ಇದು ತಿನ್ನೋಕ್ಕೆ ಸೂಟ್ ಆಗಿರುತ್ತೆ. ಇದು ಕಲರ್ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ, ಹೌದಾ? ಇದು ನೋಡಿ, ಇದು ನೋಡಿ. ಸ್ನೇಹಿತರೆ, ನೀವು ಉಡುಪಿ ಮಂಗಳೂರು ಆಗಿದ್ದರೆ ಅಥವಾ ನಿಮ್ಗೆ ಯಾರಾದರೂ ಉಡುಪಿ ಮಂಗಳೂರವರು ಫ್ರೆಂಡ್ಸ್ ಇದ್ದರೆ ಮೀನಿದ್ದು ಪುಳಿ ಮುಂಚಿ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಿದೆ ಉಡುಪಿ ಕಡೆ, ಹೌದಾ? ಹಾಗಾಗಿ ಅದಕ್ಕೆ ಯಾವುದು ಹುಳಿ ಐಟಮ್ ಹಾಕ್ತಾರೆ ಅಂತ ಗೊತ್ತಾ? ಹೌದು ಸ್ನೇಹಿತರೆ, ಅದಕ್ಕೆ ಹಾಕೋದೇ ಈ ಬಡ್ಡು ಹುಳಿದು ಎಲೆ, ಆಯಿತಾ? ಅದಕ್ಕದು ಅಷ್ಟು ಟೇಸ್ಟ್ ಆಗಿರೋದು. ನೀವು ಬೇಕಾದ್ರೆ ನಿಮ್ಮ ಫ್ರೆಂಡ್ಸನ್ನು ಕೇಳಿ ನೋಡಿ, ಯಾವುದಪ್ಪ ಇದು ಹುಳಿ ಐಟಮ್ ಯಾವ್ದು ಹಾಕ್ತಾರೆ ಪುಳಿ ಮುಂಚಿ ಮಾಡೋಕ್ಕೆ ಉಪ್ಪು ಮೀನಿದ್ದು ಅಂತ ಕೇಳಿದ್ರೆ ಹೇಳ್ತಾರೆ ಅವರು, ಇದು ಬಡ್ಡು ಹುಳಿದ್ದು ಅಂತ ಹೇಳ್ತಾರೆ. ಬೇಕಾದ್ರೆ ನೀವು ಕನ್ಫರ್ಮ್ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟ್. ಸೊ ಈ ಜಾಸ್ತಿ ಹಣ್ಣಾಗಿರೋದ್ರಲ್ಲಿ ಏನು ಮಾಡ್ಬೋದು ನೋಡಿ, ಈ ಥರ ಅಲುಗಾಡ್ಸಿದ್ರೆ ಎಲ್ಲ ಬಿದ್ದುಬಿಡ್ತವೆ, ಆಯಿತಾ? ಬನ್ನಿ ಸ್ನೇಹಿತರೆ, ಕೆಳಗಿಳಿಯೋಣ. ಎಲ್ಲ ಅಲುಗಾಡ್ಸಿದ್ರೆ ಬಿದ್ದಿದೆ, ಕೆಳಗೆ ಬಿದ್ದಿದೆಲ್ಲ ಎಲ್ಲ ಹೆಕ್ಕುವ. ನಾನಿಲ್ಲಿ ಮೇಲೆ ತಿಂದದ್ದು ಕೆಳಗೆ ಬಿಸಾಕಿದ್ದು ನೋಡಿ ಇಲ್ಲಿ. ಸ್ನೇಹಿತರೆ, ಈ ಹಣ್ಣಿದ್ದು ಸಿಪ್ಪೆ ಏನಿದೆ ಅದನ್ನು ನೀವು ಚೆನ್ನಾಗಿ ವಾಶ್ ಮಾಡಿ ನೀಟಾಗಿ ಅದನ್ನು ಒಣಗಿಸಿ ಮಾರಿದರೆ ಒಳ್ಳೆ ನಿಮಗೆ ಮಾರ್ಕೆಟಲ್ಲಿ ರೇಟ್ ಇದೆ ಸ್ನೇಹಿತರೆ. ಯಾಕಂದರೆ ಅದು ಕೆಲವೊಂದು ಔಷಧಿಗೆ ಮತ್ತು ಅದೇ ಥರ ಈ ಸಾಂಬಾರು ಮಾಡಲಿಕ್ಕೆ ಅದರದ್ದು ಹೇಳಿದ್ನಲ್ಲ ಅವತ್ತೆ, ಅದಕ್ಕೆ ಹಲವಾರು ವಿಷಯಗಳಿಗೆ ಇದನ್ನು ನಾವು ಯೂಸ್ ಮಾಡ್ತಾರೆ. ಹಾಗಾಗಿ ಇದಕ್ಕೆ ಮಾರ್ಕೆಟಲ್ಲೂ ಕೂಡ ಒಳ್ಳೆ ವ್ಯಾಲ್ಯೂ ಇದೆ ಸ್ನೇಹಿತರೆ. ನಿಮ್ಗೆ ಗೊತ್ತಿಲ್ಲದವರಿಗೆ ಇದ್ದರೆ ಕೇಳಿ ನೋಡಿ. ನಿಮಗೆ ನೋಡಿ, ಇದು ನಾನು ಆಲ್ರೆಡಿ ಮೇಲೆ ಮರದ ಮೇಲಿದ್ದಾಗ ತಿಂದಿದ್ದಿದ್ದು ನೋಡಿ. ಇದರಲ್ಲಿ ನೀವು ತಿನ್ನಲಿಕ್ಕೆ ಈ ಥರ ಸ್ವಲ್ಪ ಹಣ್ಣಾಗಿರೋದನ್ನು ಚೂಸ್ ಮಾಡಿ ನೋಡಿ. ಇದು ಈ ಥರ, ಆಯಿತಾ? ಇದನ್ನು ಈ ಥರ ಈಗ ಸ್ಮೂತಾಗಿ ಈ ಥರ ಆಯಿತಾ? ನೋಡಿ, ಈ ಒಳಗಿದ್ದ ಮಾಂಸ ಏನಿದೆ ಅಲ್ವಾ, ಅದನ್ನು ನೀವು ಯಾವ್ದಾದ್ರು ಒಂದು ಬಟ್ಟೆ ಯೂಸ್ ಮಾಡಿ ಕೂಡ ಪ್ರೆಸ್ ಮಾಡಿದ್ರು ಕೂಡ ಒಳ್ಳೆ ಜ್ಯೂಸ್ ಮಾಡಿ ಇದರಲ್ಲೂ ಮಾಡ್ಬೋದು, ಆಯಿತಾ? ಬಟ್ ಇದು ಅಷ್ಟು ನಿಮ್ಗೆ ಕಷ್ಟ ಆಗುತ್ತೆ ಅಂದರೆ ಇದನ್ನು ಹಂಗೆ ಡೈರೆಕ್ಟಾಗಿ ನೀವು ಬಾಯಿಗೆ ಹಾಕೋಬೋದು ಸ್ನೇಹಿತರೆ. ಹೆಂಗಂತ ತೋರಿಸ್ತೀನಿ ನೋಡಿ.
ಸೊ ನಾನೀಗ ಇದನ್ನೆಲ್ಲ ತೊಗೊಂಡೋಗ್ತೀನಿ, ಇದರದ್ದು ಸಿಪ್ಪೆನ ಒಣಗಿಸಿ ಜ್ಯೂಸ್ ಮಾಡಲಿಕ್ಕೆ. ನಿಮಗೆ ಇದು ವೀಡಿಯೋ ಬೇಕಂದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇದ್ರ ಬಗ್ಗೆ ವೀಡಿಯೋನ ಮಾಡ್ತೀನಿ ನಾನು. ಸದ್ಯಕ್ಕೆ ಈ ವೀಡಿಯೋನ ಮುಗಿಸುವಂಥ ಸಮಯ ಬಂತು ಸ್ನೇಹಿತರೆ. ಈ ಸಿಪ್ಪೆನ ತಗೊಂಡೋಗಿ ನಾನು ಯೂಸ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋ ತನಕ ಈ ವಿಡಿಯೋ ನೋಡಿ. ಅದೇ ಥರ ಹಿಂದಿನ ವೀಡಿಯೋಗಳು ಸಖತ್ತಾಗಿ ಮಾಡಿದ್ದೀನಿ, ತುಂಬ ವೀಡಿಯೋ ಮಾಡಿದ್ದೀನಿ, ಅದನ್ನು ನೋಡಿ. ಏನಾದರೂ ಇಂಪ್ರೂವ್ಮೆಂಟ್ ಇದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Bye bye, take care.